you <laughs> ಸ್ವಚ್ಛತೆ ಮಾಡ್ತಾ ಇದೀವಿ ಬೀಜ ಮಸಾಲೆ ಗೊಬ್ಬರ ಎಲ್ಲ ಸರ್ಕಾರದ ಸೌಲಭ್ಯಗಳಿಂದ ನಮಗೆಲ್ಲ ಸಿಗಬೇಕು ಮಳೆ ಇದ್ದಲ್ಲ ಇಷ್ಟು ಮಳೆ ಬಂದಲ್ಲಿಂದ ಸ್ವಲ್ಪ ಹೊಲಗಳ ಹಸ ಮಾಡ್ತಾ ಇದ್ವಿ ಮುಂದೆ ಏನೋ ಪರಿಹಾರ ಬೀಜ ಬರಲಿ ಗೊಬ್ಬರ ಬರಲಿ ಮಸಾಲೆ ಬರಲಿ ಮತ್ತು ನಿಂತು ಒಡೆದಾಡಿ ತೊಗೋದು ಬೇಡ ಸ್ವಲ್ಪ ಬಂದಾಗೆಲ್ಲ ಬಂದಾಗ ಸೌಲಭ್ಯಗಳನ್ನು ಕೊಡ್ತಕ್ಕಂಥದ್ದು ಸರ್ಕಾರ ಕೆಲಸವನ್ನು ಮಾಡಬೇಕು ಆದರೆ ನಾವು ಗುದ್ದಾಡಿ ತಗೊಂಡು ಕೇಸಲ್ಲಿ ಎಲ್ಲ ಹೊಲಗಳು ಹಸ ಮಾಡ್ತಾ ಇದ್ದೀವಿ ಆದರೆ ನೀವು ಬೀಜ ಗೊಬ್ಬರವನ್ನು ಕೊಟ್ಟರೆ ನಮ್ಗೆ ಸರ್ಕಾರ ಸ್ವೀಕರಿಸರ ನಮ್ಗೊಂದು ಒಳ್ಳೆ ಅಭಿವೃದ್ಧಿ ಆಗ್ತದೆ ಅಂತ ನಾವು ಹೇಳಕತ್ತೀನಿ ನಿಮ್ಮ ಹೆಸರು ನಮ್ಮ ಹೆಸರು ಭೀಮ್ರಾಯ ಮದ್ನಾಳು ಬರಗಾಲದಿಂದ ರೈತರು ಊಶಿ ಹೋಗಿದ್ರು ಇವಾಗ ಮುಂಗಾರು ಮಳೆ ಏನಾದಂದ್ರೆ ಬಿತ್ತದು ಇನ್ನಾದರೂ ಇನ್ನೂ ಒಂದು ಹದಿನೈದು ದಿವಸ ಇದ್ರೂ ಕೂಡ ಇವಾಗ ಏನಂದ್ರೆ ಮುಂಚಿತವಾಗಿ ಮಳೆ ಬಂದಿರೋದ್ರಿಂದ ರೈತರು ಅಂದ್ರೆ ಅವರು ಹೊಲಗಳಲ್ಲಿ ಕಡ್ಡಿಗಳನ್ನು ಸ್ವಚ್ಛಗೊಳಿಸಿ ಗಳೆ ಹೊಡೆದು ಹೊಲನ್ನು ಉಳುಮೆ ಮಾಡ್ತಕ್ಕಂಥ ವ್ಯವಸ್ಥೆಗೆ ಏನಾದ್ರೆ ಬೆಳಿಗ್ಗೆ ಸಾಯಂಕಾಲ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ ಆದರೆ ಸರ್ಕಾರ ಮತ್ತು ಜಿಲ್ಲಾಡಳಿತ ಕೃಷಿ ಇಲಾಖೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ತೋಟಗಾರಿಕೆ ಇಲಾಖೆ ಎಲ್ಲ ಸೇರಿಕೆಸು ಏನಾದಂದ್ರೆ ಜನರಿಗೆ ಏನಾದ್ರೂ ಯಾವುದೇ ರೀತಿಲಿಂತ ರಸಗೊಬ್ಬರ ಆಗಿರ್ಬೋದು ಬೀಜ ಆಗಿರ್ಬೋದು ತೊಂದರೆ ಆಗಿರಬಾರ್ದು ಲೈನಿನಿಂದ ವ್ಯವಸ್ಥೆ ಆಗಬಾರ್ದು ಯಾಕಂದ್ರೆ ಕಂದ ಇಲಾಖೆ ಯಾಕಂದ್ರೆ ಪಾಣಿ ಬೇಕಾಗ್ತದೆ ಕಾಸ್ಟ್ ಇನ್ಕಮ್ ಬೇಕಾಗ್ತವೆ ಹಂಗ ಏನದ ಕಚೇರಿಯಲ್ಲಿ ಕಚೇರಿಲಿ ಬೆಳಗ್ಗೆಯಿಂದ ಸಾಯಂಕಾಲ ಅಲ್ಲೇ ಕುಂದ್ರಬೇಕಾಗಿ ಕುಂತು ಕೆಲಸ ಮಾಡ್ತಕ್ಕಂಥ ವ್ಯವಸ್ಥೆ ಆಗಬೇಕು ಜನರನ್ನು ತಿರುಗಾಡಿಸ್ತಕ್ಕಂಥ ವ್ಯವಸ್ಥೆ ಆಗಬಾರ್ದು ರೈತರು ಬೆಳೆದ್ರೆ ಇವರು ಹೊಟ್ಟೆ ತುಂಬ್ತದ ಮರದ ರೈತ್ರು ಬೆಳೆದ್ರೆ ಇವ್ರೇನು ದೊಂಡ್ ತಿಂತಾರೆ ಹಂಗಾಕೇಶ್ ಏನಾದಂದ್ರೆ ಕಚೇರಿಯಲ್ಲಿ ಕುಂತುಗಿಸಿ ಸಮಯ ಹಾಳು ಮಾಡಬಾರ್ದು ಮತ್ತು ನೀತಿ ಸಂಹಿತೆ ಆದ ಕೋಡ್ ಆಫ್ ಕಂಡಕ್ಟ್ ಆದಂಥ ಯಾವುದೂ ರೈತರಿಗೆ ಕೋಡ್ ಆಫ್ ಕಂಡಕ್ಟ್ ಆಗೋಲ್ಲ ಅವ್ರು ಕೂತುಗಿಸಿ ಕೆಲಸ ಮಾಡ್ತಕ್ಕಂಥ ವ್ಯವಸ್ಥೆ ಆಗಬೇಕು ಮತ್ತು ನನ್ನ ಅಭಿಪ್ರಾಯ ಅಂದ್ರೆ ಪ್ರತಿ ವರ್ಷ ಏನದ ರೈತರು ಏನು ಮಾಡ್ತಾರೆ ಅಂದರೆ ರೈತರಿಂತ ಬಿತ್ತ ಸಮಯದಾಗ ಏನದ ಕೆಲವರು ಏನದ ಕಳಪೆ ಬೀಜಗಳನ್ನು ಮಾರಿ ರೈತರಿಗೆ ಯಾಮಾರಿಸ್ತಕ್ಕಂಥ ವ್ಯವಸ್ಥೆ ಆಗ್ತದೆ ಅಂಥದಕ್ಕೆ ಆಗದಂಗೆ ಕಠಿಣ ಕ್ರಮ ಕೈಗೊಳ್ಳಬೇಕು ಜಿಲ್ಲಾಡಳಿತ ಏನಾದರೂ ಆಕಸ್ಮಿಕ ಕಚೇರಿಗಳಿಗೆ ಭೇಟಿ ನೀಡತಕ್ಕಂಥ ವ್ಯವಸ್ಥೆ ಆಗ್ಬೇಕು ಅಂದಾಗ ಮಾತ್ರ ಏನಂತ ಕೆಳಮಟ್ಟದ ಅಧಿಕಾರಿಗಳು ಸಿಬ್ಬಂದಿಗಳು ಎಚ್ಚರಿಕೆಯಿಂದ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅದ ಇಲ್ಲದಿದ್ದರೆ ರೈತರಿಗೆ ಏನೋ ತೊಂದರೆ ಆಯಿತು ಅಂದರೆ ಮುಂದೆ ಹೋರಾಟ ಮಾಡಬೇಕಾಗ್ತದಂತಕ್ಕಂಥದ್ದು ಎಚ್ಚರಿಕೆ ನೀಡ್ತೇನೆ